Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಎಂಬತ್ತೊಂದರಲ್ಲಿ ಕಥೆಯನ್ನು ಮುಂದುವರಿಸೋಣ. ಗಂಡನಿಗೆ ದೂರ ಆಗಿ ತನ್ನ ಜೀವನವನ್ನು ನಾಶ ಮಾಡಿಕೊಳ್ಳಬೇಕಾ? ಎರಡೂ ಕುಟುಂಬಗಳಿಗೆ ನೋವು ಕೊಡಬೇಕಾ? ಅಥವಾ ಪವಿತ್ರವಾದ ಮದುವೆಗೆ ಬೆಲೆ ಕೊಟ್ಟು ಗತವನ್ನು ಮರೆತು ಗಂಡನಿಗೆ ಹತ್ತಿರವಾಗಿ ತನ್ನ ಸಂಸಾರವನ್ನು ಉಳಿಸಿಕೊಳ್ಳಬೇಕಾ? ಎರಡರಲ್ಲಿ ಯಾವುದು ಮಾಡಬೇಕು ಅಂತ ಹೇಳು ಅಣ್ಣ. ಗತವನ್ನು ನೆನೆದುಕೊಂಡು ಸಂಸಾರವನ್ನು ನಾಶ ಮಾಡಿಕೊಂಡರೆ ಹೇಗೆ? ಎರಡನೆಯದು ಮಾಡಬೇಕು ಎಂದನು ಕಲ್ಯಾಣ್. ಮತ್ತೆ ಸಾಕ್ಷಿ ಮಾಡಿದ್ದು ಅದೇ ಅಲ್ವಾ? ಅದನ್ನು ನೀವು ಬೇಗ ಮೂವ್ ಆನ್ ಆಗಿದ್ದು ಅಂತ ಹೇಳ್ತಾ ಇದ್ದೀರಾ? ಆ ಮೂವ್ ಆನ್ ಆಗುವ ಕ್ರಮದಲ್ಲಿ ಆಕೆ ಎಷ್ಟೊಂದು ಸ್ಟ್ರಗಲ್ಸ್ ನೋವು ಅನುಭವಿಸಿರುತ್ತಾಳೆ, ಎಷ್ಟು ನಿದ್ದೆ ಇಲ್ಲದ ರಾತ್ರಿಗಳನ್ನು ಕಳೆದಿರುತ್ತಾಳೆ, ಎಷ್ಟೊಂದು ಹತ್ತಿರುತ್ತಾಳೆ. ಹೇಳಿದಷ್ಟು ಸುಲಭ ಅಲ್ಲ ಅಣ್ಣ ಮೂವ್ ಆನ್ ಆಗುವುದು. ಒಂದು ಹುಡುಗಿಯಾಗಿ ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಅವರೂ ಸಹ ಮದುವೆಯಾದ ತಕ್ಷಣವೇ ಒಂದಾಗಲಿಲ್ಲ, ಐದು ತಿಂಗಳು ಹಿಡಿಯಿತಂತೆ ಸುದೀಪಣ್ಣ ಹೇಳಿದ್ರು. ವಿಜಯ್ನನ್ನು ಸರ್ಜರಿಗೆ ಮುಂಚೆ ನೋಡಿ ಸಹಿಸಿಕೊಳ್ಳಲಾಗದೆ ಹತ್ತು ಹತ್ತು ಪ್ರಜ್ಞೆ ತಪ್ಪಿ ಬಿದ್ದೋದಳಂತೆ. ಆಗ ಆಕೆ ಪ್ರೆಗ್ನೆಂಟ್ ಸಹ. ಇಲ್ಲಿಯ ತನಕ ಆಕೆ ಅವರ ಬಗ್ಗೆ ವರಿ ಆಗ್ತಾನೇ ಇದ್ದಾಳೆ. ಆಕೆ ಕಣ್ಣುಗಳಲ್ಲಿ ಗೊತ್ತಾಗುತ್ತದೆ ಆ ನೋವು. ಸಾಕ್ಷಿ ಗತವನ್ನು ಮರೆತು ಹ್ಯಾಪಿಯಾಗಿ ಇದ್ದಾಳೆ ಅಂದರೆ ತನ್ನನ್ನು ಅರ್ಥ ಮಾಡಿಕೊಳ್ಳುವ, ಪ್ರೀತಿಸುವ ಗಂಡ ಸಿಕ್ಕಿದ್ದರಿಂದ. ಸಿದ್ಧಾರ್ಥ್ ಭಾವನ ಪ್ರೀತಿ ಆಕೆಯನ್ನು ಬದಲಾಯಿಸಿತು, ಸಂತೋಷವಾಗಿ ಇರುವ ಥರ ಮಾಡಿತು. ಅದೇ ರೀತಿ ನನ್ನ ಗಂಡ ಗತವನ್ನು ಮರೆತು ಹ್ಯಾಪಿಯಾಗಿ ಇರಬೇಕು ಅಂದರೆ ಅದು ನಾನು ತೋರಿಸುವ ಪ್ರೀತಿಯಿಂದಲೇ ಸಾಧ್ಯ ಅಣ್ಣ. ಇವರು ಸಾಕ್ಷಿ ಮೇಲೆ ಅಷ್ಟೊಂದು ಪ್ರೀತಿ ಬೆಳೆಸಿಕೊಳ್ಳುವುದಕ್ಕೆ ಕಾರಣ ಆಕೆ ತೋರಿಸಿದ ಪ್ರೀತಿ ಸಹ ಆಗಬಹುದು. ನಾನು ಸಾಕ್ಷಿಯಷ್ಟು ಪ್ರೀತಿಯನ್ನು ತೋರಿಸುತ್ತಿಲ್ಲವೇನೋ, ಅದಕ್ಕೆ ಇವರು ಮರೆಯಲಾರದೆ ಹೋಗುತ್ತಿದ್ದಾರೇನೋ. ಕೃತಿಕಾ ಹೇಳುವ ಪ್ರತಿ ಮಾತು ಸತ್ಯ ಅನ್ನಿಸುತ್ತಿದ್ದರೆ ಮೌನವಾಗಿ ಕೇಳುತ್ತಿದ್ದಾನೆ ಕಲ್ಯಾಣ್. ಇವರ ಪರಿಸ್ಥಿತಿಯನ್ನು ಸಾಕ್ಷಿ ಜೊತೆ ಕಂಪೇರ್ ಮಾಡುವುದಕ್ಕೆ ಆಗುವುದಿಲ್ಲ ಅಣ್ಣ. ಇವರೇ ಆಕೆಯನ್ನು ಬಿಟ್ಟು ಹೊರಟು ಹೋದರು ಆರೋಗ್ಯ ಸಮಸ್ಯೆಯಿಂದ. ಆರೋಗ್ಯ ಸಮಸ್ಯೆ ಮತ್ತು ಪ್ರೀತಿಸಿದ ಹುಡುಗಿಯನ್ನು ಬಿಟ್ಟು ಹೋಗಿದ್ದರಿಂದ ಅವರು ತುಂಬ ಸಫರಾಗಿದ್ದಾರೆ. ಆ ನೋವು ಒಂದು ಹಂತವಾದರೆ ಈಗ ಚೇತರಿಸಿಕೊಂಡ ನಂತರ ಇರುವ ನೋವು ಇನ್ನೊಂದು ಹಂತ. ಅದು ಏನು ಅಂತ ಗೊತ್ತಾ ಅಣ್ಣ? ಸಾಕ್ಷಿ ತನ್ನ ಜೀವನದಲ್ಲಿ ಸಂತೋಷವಾಗಿದ್ದಾಳೆ ಅಂತ ಇವರಿಗೆ ಸಂತೋಷವಾಗಿದ್ದರೂ ಮದುವೆಯ ದಿನಾನೇ ಸಾಕ್ಷಿಗೆ ತನ್ನ ಹೆಲ್ತ್ ವಿಷಯ ಹೇಳಿದಿದ್ರೆ ನನಗೋಸ್ಕರ ಸಾಕ್ಷಿ ವೆಯ್ಟ್ ಮಾಡ್ತಾ ಇದ್ಲು ಅಲ್ವಾ? ಈಗ ಇಬ್ಬರೂ ಹ್ಯಾಪಿಯಾಗಿ ಇರಬಹುದಾಗಿತ್ತಲ್ವಾ ಎನ್ನುವ ನೋವು ಸಹ ಖಂಡಿತವಾಗಿ ಇವರನ್ನು ಕಾಡುತ್ತಿರುತ್ತದೆ ಅಣ್ಣ. ಇಂತಹ ಪರಿಸ್ಥಿತಿಗಳಲ್ಲಿ ಇವರು ಅಷ್ಟೊಂದು ಬೇಗ ಹೊರಬರಲಾರರು ಅಣ್ಣ.
ಇವರು ಫಿಸಿಕಲ್ ಆಗಿ ಮೆಂಟಲ್ ಆಗಿ ತುಂಬ ಡಿಸ್ಟರ್ಬ್ ಆಗಿದ್ದಾರೆ. ಸಮಯ ಹಿಡಿಯುತ್ತದೆ. ಸಾಕ್ಷಿ ಹ್ಯಾಪಿಯಾಗಿ ಇರುವುದರಿಂದ ಇವರು ನನ್ನನ್ನು ಮದುವೆ ಮಾಡಿಕೊಂಡಿದ್ದಾರೆ. ಒಂದು ವೇಳೆ ಸಾಕ್ಷಿ ತನ್ನ ಜೀವನದಲ್ಲಿ ಸಂತೋಷವಾಗಿ ಇರದೇ ಇದ್ದಿದ್ದರೆ ಅದಕ್ಕೆ ಕಾರಣ ನಾನೇ ಅಂತ ಗಿಲ್ಟಿಯಾಗಿ ಫೀಲ್ ಆಗಿ ನಿರಂತರ ನರಕವನ್ನು ಅನುಭವಿಸುತ್ತಿದ್ದರು. ಮದುವೆ ಸಹ ಮಾಡಿಕೊಳ್ಳುತ್ತಿರಲಿಲ್ಲ. ಅವರ ಬಗ್ಗೆ ಎಲ್ಲ ಗೊತ್ತಿದ್ದೆ ನಾನು ಮದುವೆ ಮಾಡಿಕೊಂಡೆನು ಅಣ್ಣ. ನನಗೆ ಮೊದಲೇ ಹೇಳಿದ್ರು ಅವರು, ನನ್ನ ಮನಸ್ಸಿನಲ್ಲಿ ಮತ್ತೊಬ್ಬರಿಗೆ ಸ್ಥಾನ ಇಲ್ಲ ಅಂತ, ನಿನ್ನನ್ನು ಪ್ರೀತಿಸುವುದಿಲ್ಲ ಅಂತ. ಆದರೆ ನಾನೇ ಅವರನ್ನು ಬದಲಾಯಿಸಿಕೊಳ್ಳುತ್ತೇನೆ ಎಂಬ ನಂಬಿಕೆಯಿಂದ ಮದುವೆ ಮಾಡಿಕೊಂಡೆ. ನನಗೆ ಗೊತ್ತು ಸಮಯ ಹಿಡಿಯುತ್ತದೆ ಅಂತ. ನೀನು ಅಂದುಕೊಂಡಿರುವ ಥರ ವಿಜಯ್ ಗತವನ್ನು ನೆನೆಸಿಕೊಂಡು ನನಗೆ ತೊಂದರೆ ಕೊಡ್ತಾ ಇಲ್ಲ. ನನಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಬಾರದು ಅಂತ ಅವರು ಅಡ್ಜಸ್ಟ್ ಆಗುತ್ತಿದ್ದಾರೆ. ಆದರೂ ನಮ್ಮ ಮದುವೆಯಾಗಿ ಮೂರು ತಿಂಗಳು ಸಹ ಆಗಲಿಲ್ಲ. ಇನ್ನೂ ಮೂರು ತಿಂಗಳು ಹಿಡಿಯಲಿ, ಮೂರು ವರ್ಷ ಹಿಡಿಯಲಿ, ನಾನು ವೆಯ್ಟ್ ಮಾಡ್ತೀನಿ. ಇದಕ್ಕಿಂತ ಮುಂಚೆ ವಿಜಯ್ ನನ್ನ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡ್ತಾರೋ ಇಲ್ವೋ ಎಂಬ ಯೋಚನೆ ಭಯ ಇತ್ತು. ಆದರೆ ಈಗ ಅವು ಇಲ್ಲ. ಯಾಕಂದರೆ ಎಂದು ತನ್ನ ಕೊರಳಲ್ಲಿದ್ದ ತಾಳಿಯನ್ನು ಹೊರಗಡೆಗೆ ತೆಗೆದು ತೋರಿಸುತ್ತಾ, ನಮ್ಮಿಬ್ಬರ ಮಧ್ಯೆ ಈ ತಾಳಿ ಸಂಬಂಧ ಇದೆ. ಅವರು ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗಲಾರರು. ಅವರು ಯಾವತ್ತಿಗಾದರೂ ನನಗೇ ಸ್ವಂತ ಎಂದಳು ಉದ್ವೇಗದಿಂದ. ಕಲ್ಯಾಣ್ ಕಣ್ಣೀರೊಂದಿಗೆ ಆಕೆಯನ್ನು ಅಪ್ಪಿಕೊಂಡು, ಎಷ್ಟು ಉನ್ನತವಾಗಿ ಯೋಚಿಸುತ್ತಿದ್ದೀಯ ಕಣ, ತುಂಬ ಎತ್ತರಕ್ಕೆ ಬೆಳೆದು ಬಿಟ್ಟಿದ್ದೀಯ. ನೀನು ಏನಾಗ್ಬಿಡ್ತೀಯೋ ಎಂಬ ನೋವಿನಲ್ಲಿ ಆ ರೀತಿ ಮಾತನಾಡಿದ ವಿನಃ ಭಾವನ ಮೇಲೆ ನನಗೆ ಯಾವುದೇ ರೀತಿಯ ಕೋಪ ಇಲ್ಲ ಎಂದು ಆಕೆಯನ್ನು ಬಿಟ್ಟು ಮುಖವನ್ನು ಬೊಗಸೆಯಲ್ಲಿ ಹಿಡಿದುಕೊಂಡು, ನಿನ್ನ ಮಾತುಗಳು ಕೇಳಿದ ನಂತರ ನನಗೆ ಧೈರ್ಯ ಬಂದಿದೆ, ಇನ್ನು ನಿಶ್ಚಿಂತೆಯಾಗಿ ಇರ್ತೀನಿ ಎಂದನು. ನಿನ್ನ ನೋವು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ ಅಣ್ಣ. ನೀನು ನನ್ನ ಬಗ್ಗೆ ದುಃಖ ಪಡಬಾರದು ಅಂತ, ಅವರನ್ನು ಅಪಾರ್ಥ ಮಾಡಿಕೊಳ್ಳಬಾರದು ಅಂತಾನೆ ಕ್ಲಿಯರ್ ಆಗಿ ಹೇಳಿದೆ. You don't worry ಅಣ್ಣ, ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತಲೂ ಜಾಸ್ತಿನೇ ಅವರಲ್ಲಿ ಬದಲಾವಣೆ ಬಂದಿದೆ. ಆದಷ್ಟು ಬೇಗ ನೀನು ಬಯಸಿದಂತೆ ನಾವಿಬ್ಬರೂ ಹ್ಯಾಪಿಯಾಗಿ ಇರ್ತೀವಿ ಎನ್ನುವ ನಂಬಿಕೆ ನನಗೆ ಇದೆ ಅಣ್ಣ ಎಂದಳು ನಗುತ್ತಾ. ಕಲ್ಯಾಣ್ ಪ್ರಶಾಂತವಾಗಿ ನಗುತ್ತಾ ಆಕೆ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಹತ್ತಿರಕ್ಕೆ ತೆಗೆದುಕೊಂಡನು. ಅಣ್ಣ ತಂಗಿ ಇಬ್ಬರು ಅಷ್ಟೊಂದು ಸೀಕ್ರೆಟಾಗಿ ಏನ್ ಮಾತನಾಡಿಕೊಳ್ಳುತ್ತಿದ್ದೀರಾ ಎನ್ನುತ್ತಾ ವೈಷ್ಣವಿ ನಗುತ್ತಾ ಹತ್ತಿರಕ್ಕೆ ಬಂದರೆ ಕೃತಿಕಾಳನ್ನು ಬಿಟ್ಟು, ಏನೂ ಇಲ್ಲ ವೈಶು, ಒಂದು ಸ್ಟ್ರಾಂಗ್ ಕಾಫಿ ಕೊಡ್ತೀಯಾ ಎಂದು ಕೇಳಿದನು. ಬನ್ನಿ ಕೃತಿ, ನೀನು ಸಹ ಫ್ರೆಶ್ ಆಗಿ ಬಾ ಎನ್ನುತ್ತಾ ವೈಷ್ಣವಿ ಒಳಗಡೆಗೆ ಹೋದರೆ ನಡಿ ಎನ್ನುತ್ತಾ ಆಕೆ ಭುಜದ ಮೇಲೆ ತಟ್ಟಿ ಆಕೆಯೊಂದಿಗೆ ಒಳಗಡೆಗೆ ನಡೆದನು ಕಲ್ಯಾಣ್.
ಅತ್ತೆ, ಎಲ್ಲರಿಗೂ ಕಾಫಿ ಕೊಟ್ಟೆ, ಇನ್ನು ನೀನು ಮಾತ್ರ ಉಳಿದಿದ್ದೀಯಾ ಎಂದು ಕಿಚನ್ನಲ್ಲಿ ಇದ್ದ ಸುಧಾ ಕೈಗೆ ಕಾಫಿ ಕೊಟ್ಟಳು ಪ್ರಣವಿ. ಎಲ್ಲರಿಗೂ ಕೊಟ್ಟ, ನನ್ನ ಮಗನನ್ನು ಮರ್ತೋಗಿದ್ದೀಯಾ ಎಂದು ಸುಧಾ ಹೇಳುತ್ತಿದ್ದರೆ, ಅಂದರೆ ಅದು ಅವರು ಇನ್ನೂ ನಿದ್ದೆ ಎದ್ದಿಲ್ಲ ಅಲ್ವಾ ಅತ್ತೆ ಎಂದಳು ನಿಧಾನವಾಗಿ. ಅವನು ಸ್ಟುಡಿಯೋಗೆ ಹೋಗುವ ಟೈಮ್ ಆಗಿದೆ, ಹೋಗಿ ಹೆಬ್ಬಿಸಿ ಕಾಫಿ ಕೊಡು ಎಂದಳು. ನಾನಾ ಎಂದು ಪ್ರಣವಿ ಹವಾಕ್ಕಾಗಿ ನೋಡುತ್ತಿದ್ದರೆ ಆಕೆಯ ಗಲ್ಲವನ್ನು ಹಿಡಿದುಕೊಂಡು, ನನ್ನ ಮಗ ಅಂದರೆ ಯಾಕೆ ನಿನಗೆ ಅಷ್ಟೊಂದು ಭಯ ಎಂದು ಕೇಳಿದಳು ನಗುತ್ತಾ. ಭಯ ಏನೂ ಇಲ್ಲ ಅತ್ತೆ, ಹಾಗಾದರೆ ಹೋಗು ಮತ್ತೆ ಎಂದು ಸುಧಾ ಹೇಳಿದ್ದರಿಂದ ಸಂಶಯಿಸುತ್ತಲೇ ರಿತ್ವಿಕ್ ರೂಮಿನೊಳಕ್ಕೆ ಹೋಗಿ ಶಾರ್ಟ್ಸ್ನಲ್ಲಿ ಬೋರಲು ಮಲಗಿಕೊಂಡಿರುವ ಅವನನ್ನು ನೋಡಿ ಪಟ್ಟಂತ ನೋಟ ತಿರುಗಿಸಿಕೊಂಡು ಕಾಫಿ ತೆಗೆದುಕೊಳ್ಳಿ ಎಂದಳು ನಿಧಾನವಾಗಿ. ನೆಲದ ರಂಧ್ರದಿಂದ ಬಂದಂತೆ ಕೇಳಿಸುತ್ತಿದ್ದ ತನ್ನ ಧ್ವನಿಗೆ ತನ್ನನ್ನು ತಾನೇ ಬೈದುಕೊಂಡು, ಎಕ್ಸ್ಕ್ಯೂಸ್ ಮೀ, ಕಾಫಿ ತೆಗೆದುಕೊಳ್ಳಿ ಎಂದಳು ಜೋರು ಧ್ವನಿಯಲ್ಲಿ. ರಿತ್ವಿಕ್ಗೆ ಎಚ್ಚರವಾಗಿ ಎದ್ದು ಕಣ್ಣುಗಳು ಉಜ್ಜಿಕೊಂಡು ನೋಡಿದನು. ಎದುರಿಗೆ ಪ್ರಣವಿಯನ್ನು ನೋಡಿ ತನ್ನನ್ನು ತಾನು ನೋಡಿಕೊಂಡು ಬೆಡ್ಶೀಟನ್ನು ತನ್ನ ಮೇಲಕ್ಕೆ ಎಳೆದುಕೊಂಡು, ನೀನು ನನ್ನ ರೂಮಿನಲ್ಲಿ ಏನು ಮಾಡ್ತಿದ್ದೀಯಾ ಎಂದು ಕೇಳಿದನು. ಅತ್ತೆ ಕಾಫಿ ಕೊಡ್ಬಾ ಅಂದರು, ತೆಗೆದುಕೊಳ್ಳಿ ಎಂದಿದ್ದರಿಂದ ಕೊಡಿಲ್ಲಿ ಎಂದು ರಿತ್ವಿಕ್ ಆಕೆ ಕೈಯಲ್ಲಿದ್ದ ಕಪ್ಪನ್ನು ತೆಗೆದುಕೊಳ್ಳುವಷ್ಟರಲ್ಲೇ ಬೆಡ್ ಪಕ್ಕದಲ್ಲಿ ಇದ್ದ ಟೇಬಲ್ ಮೇಲೆ ಕಪ್ಪನ್ನು ಇಟ್ಟು ಫಾಸ್ಟಾಗಿ ಹೊರಗಡೆಗೆ ಓಡಿದಳು. ಕೈಗೆ ಕೊಟ್ಟರೆ ಏನಾಗ್ತಿತ್ತು ಈ ಮಿಸ್ ಟೆಕ್ಗೆ ಅಂತ ಬೈದುಕೊಂಡು ಕಾಫಿ ತೆಗೆದುಕೊಂಡನು. ಮಗುವನ್ನು ಸ್ವಲ್ಪ ಹೊತ್ತು ಆಟವಾಡಿಸಿ ಸಿದ್ಧಾರ್ಥ್ ಕೈಗೆ ಕೊಟ್ಟು ರೂಮಿನೊಳಕ್ಕೆ ಹೋದರು ಕೃಷ್ಣ ಪ್ರಸಾದ್ರವರು. ಒಂಬತ್ತುವರೆ ಆದರೂ ನಿದ್ದೆ ಎದ್ದೇಳದ ಸುಮಿತ್ರಾಳನ್ನು ನೋಡಿ ಗಾಬರಿ ಪಡುತ್ತಾ ಹಣೆಯ ಮೇಲೆ ಕೈಯನ್ನು ಇಟ್ಟು ನೋಡಿದರು. ತುಂಬ ಸುಡುತ್ತಿದೆ. ಸುಮಿತ್ರಾ, ನಿನಗೆ ಜ್ವರ ಬಂದಿದೆ, ಹಾಸ್ಪಿಟಲ್ಗೆ ಹೋಗೋಣ ನಡಿ ಎಂದು ಹೆಬ್ಬಿಸುತ್ತಿದ್ದರೆ ಕಣ್ಣುಗಳು ತೆರೆದ ಸುಮಿತ್ರಾ ತನ್ನನ್ನು ಹಿಡಿದುಕೊಂಡಿರುವ ಆತನ ಕೈಗಳನ್ನು ಪಕ್ಕಕ್ಕೆ ತಳ್ಳಿ ಕೋಪದಿಂದ ನೋಡಿದರೆ, ನಿನ್ನ ಕೋಪ ಆಮೇಲೆ ತೋರಿಸಬಹುದು, ಮೊದಲು ಹಾಸ್ಪಿಟಲ್ಗೆ ಹೋಗೋಣ ನಡಿ, ಜ್ವರ ತುಂಬ ಜಾಸ್ತಿ ಇದೆ ಎಂದು ಬಲವಂತವಾಗಿ ಹೆಬ್ಬಿಸಿ ಕುಳಿಸಿದರು. ಆತನ ಜೊತೆ ಮಾತನಾಡುವಷ್ಟು ಸಹ ಶಕ್ತಿ ಇಲ್ಲದೆ ಇದ್ದಿದ್ದರಿಂದ ಮೌನವಾಗಿ ಆತನ ಜೊತೆ ಹೊರಗಡೆಗೆ ನಡೆದಳು. ಕೃಷ್ಣ ಪ್ರಸಾದ್ರವರ ಜೊತೆ ನಿಶ್ಶಕ್ತಿಯಾಗಿ ಬರುತ್ತಿರುವ ಸುಮಿತ್ರಾಳನ್ನು ನೋಡಿ ಟೆನ್ಷನ್ ಪಡುತ್ತಾ ಹತ್ತಿರಕ್ಕೆ ಬಂದನು ಸಿದ್ಧಾರ್ಥ್. ಏನಾಯಿತು ಡ್ಯಾಡ್? ತುಂಬ ಜಾಸ್ತಿ ಜ್ವರ ಬಂದಿದೆ ಸಿದ್ದು, ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು. ಸಾಕ್ಷಿ ಸುಧಾರವರು ಗಾಬರಿಯಿಂದ ನೋಡುತ್ತಾ ಹತ್ತಿರಕ್ಕೆ ಬಂದರು. ಬೇಗ ನಡೀರಿ ಡ್ಯಾಡ್, ಹೋಗೋಣ ಎಂದು ಸಿದ್ಧಾರ್ಥ್ ಮುಂದೆ ನಡೆಯುತ್ತಿದ್ದರೆ ಸುಮಿತ್ರಾಳನ್ನು ಕರೆದುಕೊಂಡು ಹಿಂದೆ ನಡೆದರು ಕೃಷ್ಣ ಪ್ರಸಾದ್ರವರು.
ಆಕೆಯನ್ನು ಕರೆದುಕೊಂಡು ಕಾರಿನಲ್ಲಿ ಹಾಸ್ಪಿಟಲ್ಗೆ ತಲುಪಿದರು. ಹಾಸ್ಪಿಟಲ್ ಒಳಗಡೆಗೆ ಹೋಗಿ, ಇಲ್ಲಿ ಕುಳಿತುಕೊಳ್ಳಿ, ನಾನು ಟೋಕನ್ ತೆಗೆದುಕೊಂಡು ಬರ್ತೀನಿ ಎಂದು ಸಿದ್ಧಾರ್ಥ್ ರಿಸೆಪ್ಷನ್ ಕಡೆ ಹೋದರೆ ಸುತ್ತಲೂ ಗಮನಿಸುತ್ತಿದ್ದ ಕೃಷ್ಣ ಪ್ರಸಾದ್ರವರಿಗೆ ಡಾಕ್ಟರ್ ರೂಮಿನಿಂದ ಹೊರಗಡೆಗೆ ಬರುತ್ತಿರುವ ರಮ್ಯಾ ಮಹೇಶ್ ಕಾಣಿಸಿದರು. ಕೃಷ್ಣ ಪ್ರಸಾದ್ರವರು ಎದ್ದು ನಿಂತುಕೊಂಡು ಮಹಿ ಎಂದು ಕರೆದರು. ಸುಮಿತ್ರಾ ಪಟ್ಟಂತ ತಲೆಯೆತ್ತಿ ನೋಡಿದರೆ, ಡ್ಯಾಡ್ ನೀವೇನು ಇಲ್ಲಿ, ಏನಾಯ್ತು ಎಂದು ಗಾಬರಿ ಪಡುತ್ತಾ ಹತ್ತಿರಕ್ಕೆ ಬರುತ್ತಿದ್ದರೆ ತಮ್ಮನ್ನೇ ನೋಡುತ್ತಿರುವ ಸುಮಿತ್ರಾಳನ್ನು ನೋಡಿ ಮೂರು ಅಡಿ ದೂರದಲ್ಲಿ ನಿಂತು ಬಿಟ್ಟನು ಮಹೇಶ್. ಮಹೇಶ್ ಸಡನ್ ಆಗಿ ಅಲ್ಲೇ ನಿಂತು ಬಿಟ್ಟಿದ್ದು ನೋಡಿ ಸುಮಿತ್ರಾ ಕಡೆ ನೋಡಿದ ಕೃಷ್ಣ ಪ್ರಸಾದ್ರವರು ತಾನೇ ಮಹೇಶ್ ಹತ್ತಿರಕ್ಕೆ ಹೋದರು. ನಾನು ಚೆನ್ನಾಗೇ ಇದ್ದೀನಿ ಮಹಿ, ಸುಮಿತ್ರಾಗೆ ಜ್ವರ ಬಂದಿದೆ ಎಂದು ಹೇಳಿದ್ದರಿಂದ ಮಹೇಶ್ ಸುಮಿತ್ರಾಳನ್ನು ನೋಡಿದರೆ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡಳು ಸುಮಿತ್ರಾ. ಕೃಷ್ಣ ಪ್ರಸಾದ್ರವರು ಸಣ್ಣಗೆ ನಿಟ್ಟುಸಿರು ಬಿಟ್ಟು, ನೀವ್ಯಾಕೆ ಹಾಸ್ಪಿಟಲ್ಗೆ ಬಂದಿದ್ದೀರಾ? ನೀನೇನು ಮಹಿ ಇಷ್ಟೊಂದು ನಿಶಕ್ತಿಯಾಗಿ ಕಾಣುತ್ತಿದ್ದೀಯಾ ಎಂದು ಮಹೇಶ್ ಕೈಗಳನ್ನು ಹಿಡಿದುಕೊಂಡು ಗಾಬರಿಯಿಂದ ಕೇಳಿದರು ಕೃಷ್ಣ ಪ್ರಸಾದ್ರವರು. ಪ್ರಜ್ಞೆ ತಪ್ಪಿ ಬಿದ್ದೋದ್ರು ಮಾವ, ರಾತ್ರಿ ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದೆ ಎಂದು ಕಣ್ಣೀರೊಂದಿಗೆ ದುಃಖದಿಂದ ಹೇಳಿದಳು ರಮ್ಯಾ. What? Krishna ಪ್ರಸಾದ್ರವರು ಆಂದೋಲನದಿಂದ ಮಹೇಶ್ ಕಡೆ ನೋಡಿ, ಈಗ ಹೇಗಿದೆ ಮಹಿ, ಏನಾದರೂ ಪ್ರಾಬ್ಲಮ್ಮಾ, ಡಾಕ್ಟರ್ ಏನು ಹೇಳಿದ್ರು ಎಂದು ಟೆನ್ಷನ್ ಆಗಿ ಕೇಳುತ್ತಿದ್ದರೆ ಅವರ ಕಡೆಗೆ ನೇರವಾಗಿ ನೋಡುತ್ತಿದ್ದಾಳೆ Sumitra. I am fine dad, ಚೆನ್ನಾಗಿಯೇ ಇದ್ದೀನಿ, ನೀವು ಟೆನ್ಷನ್ ಪಡಬೇಡಿ. ಇಷ್ಟಕ್ಕೂ ಯಾಕೆ ಪ್ರಜ್ಞೆ ತಪ್ಪಿ ಬಿದ್ದೋದೆ? ಸ್ಟ್ರೆಸ್ನಿಂದ ಮಾವ, ಅತ್ತೆಯನ್ನು ನೆನೆಸಿಕೊಂಡು ಪ್ರತಿದಿನ ಕುಗ್ಗಿ ಹೋಗುತ್ತಿದ್ದಾರೆ. ನಾನು ಎಷ್ಟು ಹೇಳಿದರೂ ಸರಿಯಾಗಿ ತಿನ್ನುತ್ತಿಲ್ಲ, ನಿದ್ದೆ ಮಾಡುತ್ತಿಲ್ಲ. ಫುಲ್ ಫೀವರ್, ಬಾಡಿ ಪೇನ್ಸ್, ಅವುಗಳ ಜೊತೆಗೆ ಬಿ ಪಿ ತುಂಬ ಡೌನ್ ಆಗಿದೆ. ಬಾಡಿ ಡಿಹೈಡ್ರೇಟ್ ಆಗಿ ಶುಗರ್ ಲೆವೆಲ್ಸ್ ಡೌನ್ ಆಗಿದೆ. ಜಾಸ್ತಿ ಸ್ಟ್ರೆಸ್ ತೆಗೆದುಕೊಂಡಿರುವುದರಿಂದಲೇ ಈ ರೀತಿ ಆಗಿದೆ ಅಂತ ಡಾಕ್ಟರ್ ಹೇಳಿದ್ರು. ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ ನಂತರ ಒಂದು ಗಂಟೆಗೆ ಪ್ರಜ್ಞೆ ಬಂದಿತು. ಈಗ ಸ್ವಲ್ಪ ನಾರ್ಮಲ್ ಆಗಿದ್ದಾರೆ ಮಾವ. ಇಷ್ಟು ನಡೆದರೆ ನನಗೆ ಯಾಕೆ ಹೇಳಲಿಲ್ಲಮ್ಮ? ಒಂದು ಫೋನ್ ಮಾಡಿದಿದ್ರೆ ನಾನು ಬರ್ತಾ ಇದ್ದೆ ಅಲ್ವಾ? ಮಧ್ಯರಾತ್ರಿಯಲ್ಲಿ ಒಂಟಿಯಾಗಿ ನೀನು ಅವನನ್ನು ಕರೆದುಕೊಂಡು ಹಾಸ್ಪಿಟಲ್ಗೆ ಬಂದ, ನಾವು ಇಲ್ಲ ಅಂತ ಅಂದುಕೊಂಡಿಯಾ? ಆ ಸಮಯದಲ್ಲಿ ನಿಮ್ಮನ್ನು ಗಾಬರಿ ಪಡಿಸುವುದು ಏನಕ್ಕೆ ಅಂತ ಹೇಳಲಿಲ್ಲ ಮಾವ. ಡ್ರೈವರ್ ಇದ್ದ ಅಲ್ವಾ, ಆತನನ್ನು ಕರೆದುಕೊಂಡು ಬಂದ್ವಿ. ಕೃಷ್ಣ ಪ್ರಸಾದ್ರವರ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡರೆ ದುಃಖದಿಂದ ಮಹೇಶ್ನನ್ನು ಅಪ್ಪಿಕೊಂಡರು. Dad, I am all right. ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಳಬೇಡ ಮಹಿ. ಯಾವ ರೀತಿ ಇದ್ದವನು ಯಾವ ರೀತಿ ಆಗೋಗಿದ್ದೀಯಾ? ನಿನ್ನನ್ನು ಈ ರೀತಿ ನೋಡಲಾಗುತ್ತಿಲ್ಲ. ನೀನು ಈ ರೀತಿ ಆಗ್ತೀಯಾ ಅಂತಾನೆ ನಮ್ಮನೆಗೆ ಬಂದ್ಬಿಡು ಅಂತ ಹೇಳಿದ್ದು. ಆ ಮಾತುಗಳು ಕೇಳಿ ಸುಮಿತ್ರಾ ಶಾಕ್ನಿಂದ ಕಣ್ಣುಗಳು ದೊಡ್ಡವು ಮಾಡಿ ನೋಡಿದಳು. ಗೌರಿ ಬಗ್ಗೆ ನೆನೆಸಿಕೊಂಡು ಕುಗ್ಗಿ ಹೋಗುತ್ತಾ ನಿನ್ನ ಆರೋಗ್ಯ ಹಾಳು ಮಾಡಿಕೊಂಡರೆ ಮೇಲೆ ಇರುವ ಗೌರಿ ಆತ್ಮ ಶಾಂತಿಸುತ್ತದಾ?
ನೀನು ಯಾವಾಗಲೂ ಸಂತೋಷವಾಗಿ ಇರಬೇಕು ಅಂತಾನೆ ಅಲ್ವಾ ಆಕೆ ಬಯಸುವುದು ಎಂದು ಆತನನ್ನು ಬಿಟ್ಟು ನಡೆದಿದ್ದು ಮರೆಯುವುದಕ್ಕೆ ಪ್ರಯತ್ನಿಸು ಮಹಿ. ಆ ದುಃಖದಿಂದ ಹೊರಬಂದು ನಿನ್ನ ಆರೋಗ್ಯ ಹುಷಾರಾಗಿ ನೋಡ್ಕೊ. ಸೊಸೆ ನೋಡು, ನಿನ್ನ ಬಗ್ಗೆ ಎಷ್ಟೊಂದು ದುಃಖ ಪಡ್ತಾ ಇದ್ದಾಳೆ. ಆಕೆಯ ದುಃಖವನ್ನು ಹಂಚಿಕೊಳ್ಳುವುದಕ್ಕೆ ಯಾರಿದ್ದಾರೆ ಹೇಳು, ನೀನು ಬಿಟ್ಟರೆ? ಆಕೆಯ ಕಣ್ಣುಗಳಲ್ಲಿ ಕಣ್ಣೀರು ಬರದಂತೆ ನೋಡಿಕೊಳ್ಳುತ್ತೇನೆ ಅಂತ ಗೌರಿಗೆ ಮಾತು ಕೊಟ್ಟಿದ್ದೀಯಾ ಅಲ್ವಾ ಎಂದು ರಮ್ಯಾ ಕಡೆ ನೋಡುತ್ತಾ ಹೇಳಿದರು. ಮಹೇಶ್ ರಮ್ಯಾ ಕಡೆ ದುಃಖದಿಂದ ನೋಡಿ ಕೃಷ್ಣ ಪ್ರಸಾದ್ರವರ ಕಡೆ ತಿರುಗಿ ಹೌದು ಅನ್ನುವ ಥರ ತಲೆಯಾಡಿಸಿ ನೋಡಿಕೊಳ್ಳುತ್ತೇನೆ ಡ್ಯಾಡ್ ಎಂದನು ಭಾರವಾಗಿ ನಿಟ್ಟುಸಿರು ಬಿಡುತ್ತಾ. ಟೋಕನ್ ತೆಗೆದುಕೊಂಡು ಬಂದ ಸಿದ್ಧಾರ್ಥ್ ಮಹೇಶ್ ರವರನ್ನು ನೋಡಿ ಹತ್ತಿರಕ್ಕೆ ಬಂದನು. ಅಣ್ಣ, ಅತ್ತಿಗೆ, ನೀವೇನು ಇಲ್ಲಿ? ಸಂದೇಹದಿಂದ ನೋಡುತ್ತಾ ಕೇಳಿದನು. ಕೃಷ್ಣ ಪ್ರಸಾದ್ರವರು ಮಹೇಶ್ನ ಹೆಲ್ತ್ ವಿಷಯ ಹೇಳಿದರೆ ಸಿದ್ಧಾರ್ಥ್ ಆಂದೋಲನದಿಂದ ಮಹೇಶ್ ಕಡೆ ನೋಡಿ, ಪ್ಲೀಸ್ ಅಣ್ಣ, ಅತ್ತಿಗೆಗೋಸ್ಕರ ಆದರೂ ನೀನು ಮತ್ತೆ ಮೊದಲಿನಂತೆ ಹ್ಯಾಪಿಯಾಗಿ ಇರಬೇಕು. ಆಗ ಅತ್ತಿಗೆನೂ ಸಹ ಹ್ಯಾಪಿಯಾಗಿ ಇರ್ತಾಳೆ, ನಾವು ನಿಶ್ಚಿಂತೆಯಾಗಿ ಇರ್ತೀವಿ. ಟೇಕ್ ಕೇರ್ ಅಣ್ಣ ಎಂದು ಗಾಢವಾಗಿ ಮಹೇಶ್ನನ್ನು ಅಪ್ಪಿಕೊಂಡನು. ಇವರ ಕಡೆಗೆ ನೋಡುತ್ತಿರುವ ಸುಮಿತ್ರಾ ಮುಖದಲ್ಲಿ ಭಯಾಂದೋಲನಗಳು ಆವರಿಸಿಕೊಂಡರೆ ಬ್ಲಾಂಕ್ ಆಗಿ ನೋಡುತ್ತಿದ್ದಾಳೆ. ಇವರು ಮಹೇಶ್ನನ್ನು ಮನೆಗೆ ಕರೆದುಕೊಂಡು ಬರಬೇಕು ಅಂತ ಅಂದುಕೊಂಡರಾ? ಅಂದ್ರೆ ನನ್ನ ಮಗನಿಗೆ ಮಾತ್ರ ಸಲ್ಲಬೇಕಾಗಿರುವ ಆಸ್ತಿಯ ಅಂತಸ್ತುಗಳನ್ನು ತನ್ನ ಮಗನಿಗೂ ಭಾಗ ಕೊಡಬೇಕು ಅಂತ ಅಂದುಕೊಳ್ಳುತ್ತಿದ್ದಾರಾ ಇವರು? ಮಹೇಶ್ ಇವರ ದೊಡ್ಡ ಮಗ ಅಂತ ಪ್ರಪಂಚಕ್ಕೆ ಗೊತ್ತಾದರೆ ಇವರ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ ಏನೆಂದುಕೊಳ್ಳುತ್ತಾರೆ? ಕುಟುಂಬದಲ್ಲಿ, ಸಮಾಜದಲ್ಲಿ ನನ್ನ ಮೌಲ್ಯ ಕಡಿಮೆಯಾಗುತ್ತದೆ. ಎಷ್ಟೋ ಕಾಡಿಸುವ ಯೋಚನೆಗಳೊಂದಿಗೆ ಆಕೆಯ ಮನಸ್ಸು ಗೊಂದಲದಿಂದ ಕೂಡಿದ್ದರೆ ತಲೆ ಹಿಡಿದುಕೊಂಡಳು. ಮಹೇಶ್ ರಮ್ಯಾಗೆ ಜಾಗರೂಕತೆಗಳು ಹೇಳಿ ಅವರು ಹೊರಟು ಹೋದ ನಂತರ ಸುಮಿತ್ರಾ ಹತ್ತಿರಕ್ಕೆ ಬಂದರು ಸಿದ್ಧಾರ್ಥ್ರವರು. ಮಾಮ್ ನಡಿ ಎಂದು ಆಕೆಯ ಕೈಯನ್ನು ಹಿಡಿದುಕೊಂಡು ಹೆಬ್ಬಿಸಿ ಕರೆದುಕೊಂಡು ಹೋಗುತ್ತಿದ್ದರೆ ಏನೋ ಯೋಚಿಸುತ್ತಾ ಸಿದ್ಧಾರ್ಥ್ ಜೊತೆ ಡಾಕ್ಟರ್ ಹತ್ತಿರಕ್ಕೆ ನಡೆದಳು ಸುಮಿತ್ರಾ. ಇದಕ್ಕಿಂತ ಮುಂಚೆ ಮಹೇಶ್ ಗೌರಿ ಮಗ ಅಂತ ಗೊತ್ತಾಗಿ ಮಾತನಾಡಬೇಕು ಅಂತ ಅಂದುಕೊಂಡಳು. ಆತನ ಬಗ್ಗೆ ದುಃಖಿಸಿದಳು. ಯಾವಾಗ ಮಹೇಶ್ ಗೌರಿಗೆ ಕೃಷ್ಣ ಪ್ರಸಾದ್ರವರಿಗೆ ಹುಟ್ಟಿದ ಮಗ ಅಂತ ಗೊತ್ತಾಯಿತೋ ಆ ಸತ್ಯವನ್ನು ಅಕ್ಸೆಪ್ಟ್ ಮಾಡಲಾರದೆ ಹೋಗುತ್ತಿದ್ದಾಳೆ ಸುಮಿತ್ರಾ. ಗೌರಿ ವಿಷಯದಲ್ಲಿ ಪಶ್ಚಾತ್ತಾಪ ಉಂಟಾದರೂ ಆಕೆ ಒಬ್ಬ ತಾಯಿಯಾಗಿ ಸ್ವಾರ್ಥಿಯಾಗಿ ಯೋಚಿಸಿ ಮಹೇಶ್ನನ್ನು ಕೃಷ್ಣ ಪ್ರಸಾದ್ರವರ ದೊಡ್ಡ ಮಗನಾಗಿ ಊಹಿಸಿಕೊಳ್ಳಲಾರದೆ ಹೋಗುತ್ತಿದ್ದಾಳೆ. ಹಾಗಂತ ಮಹೇಶ್ ಮೇಲೆ ಯಾವುದೇ ರೀತಿಯ ಕೋಪ ಇಲ್ಲ. ಆದರೆ ಅವನು ತನ್ನ ಕುಟುಂಬಕ್ಕೆ ಹತ್ತಿರವಾಗುವುದು ಮಾತ್ರ ಸಹಿಸಲಾರದೆ ಹೋಗುತ್ತಿದ್ದಾಳೆ. ಚೆಕಪ್ ಮಾಡಿ ಇಂಜೆಕ್ಷನ್ ಕೊಟ್ಟು ಸಲೈನ್ ಹತ್ತಿಸಿದರು. ರೆಸ್ಟ್ ತೆಗೆದುಕೊಳ್ಳಿ ಸುಮಿತ್ರಾರವರೇ. ಸಿದ್ಧಾರ್ಥ್, ಕೃಷ್ಣ ಪ್ರಸಾದ್ರವರೇ, ನೀವು ಒಂದು ಬಾರಿ ಹೊರಗಡೆಗೆ ಬನ್ನಿ ಎಂದು ಡಾಕ್ಟರ್ ಹೊರಗಡೆಗೆ ನಡೆದರೆ ಆತನನ್ನು ಫಾಲೋ ಆದರು ಇಬ್ಬರು. ಏನಾಯಿತು ಡಾಕ್ಟರ್, ಏನಾದರೂ ಪ್ರಾಬ್ಲಮ್ಮಾ? ಆಂದೋಲನದಿಂದ ಕೇಳಿದನು ಸಿದ್ಧಾರ್ಥ್.
ಆಕೆ ವಿಷಯದಲ್ಲಿ ನೀವು ತುಂಬ ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕು. ಪಲ್ಸ್ ರೇಟ್, ಬಿ ಪಿ ತುಂಬ ಜಾಸ್ತಿ ಇದೆ. ಯಾವುದೋ ವಿಷಯದ ಬಗ್ಗೆ ಆಕೆ ತುಂಬ ಸ್ಟ್ರೆಸ್ ತೆಗೆದುಕೊಳ್ಳುತ್ತಿದ್ದಾರೆ. ಫುಡ್ ಸರಿಯಾಗಿ ತೆಗೆದುಕೊಂಡಂಗಿಲ್ಲ, ನಿದ್ದೆ ಸರಿಯಾಗಿ ಮಾಡುತ್ತಿಲ್ಲ, ತುಂಬ ವೀಕ್ ಆಗಿದ್ದಾರೆ. ಇದೇ ರೀತಿ ಸ್ಟ್ರೆಸ್ ತೆಗೆದುಕೊಂಡರೆ ಆಕೆಗೆ ಹಾರ್ಟ್ ಅಟ್ಯಾಕ್ ಬರುವ ಚಾನ್ಸ್ ಇದೆ. ಡಾಕ್ಟರ್ ಮಾತುಗಳಿಗೆ ಶಾಕಿಂಗ್ ಆಗಿ ಮುಖಗಳು ನೋಡಿಕೊಂಡರು ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.